ಶಾಂತಬಾಯಿ ಮೇಡಮ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿ.
ಎಷ್ಟು ಮಕ್ಕಳು? ಐದು
ಆರು ಓಟಿದೆ ಒಬ್ರು.
ಮೇಡಮ್, ನಮ್ಮ ಕ್ಯಾಂಡಿಡೇಟ್ಗೆ ದಯವಿಟ್ಟು ಓಟ್ ಕೊಡಿ. ನೀವು ಹಾಕೋದು ಬಿಡೋದು ಗೊತ್ತಾಗಲ್ಲ. ಗೊತ್ತಾಗ್ತಿರ್ಬೇಕು ಅಪ್ಪಾಜಿ.
ಮುಂದೆ ಬನ್ನಿ ರಂಗಣ್ಣ.
ಇಲ್ಲೇ ಬಿಜೆಪಿ ಅಧ್ಯಕ್ಷ ನೋಡ್ ಕೇಳ್ಬೇಕು, ಬರ ಓಟ್ ಕೇಳ್ಬೇಕು.
ಒಂದು ಎರಡು ಮೂರು
ಅದು ಒಬ್ಬೊಬ್ಬರಿಗೆ
ಒಂದು ಸೆಟ್.
ಆಲ್ the best. ಏನು ನೀನು ಏನು ಓದ್ತಿದ್ಯಾ? ಫಿಫ್ಟಿ ಓದ್ತೀಯಾ?
ಟೆಂತ್.
ನಾನು ಇವಾಗ ಫಿಫ್ಟಿ ಓದ್ತೀನಿ ಸರ್.
ಓ ಬಾಮ್ಮ
ತಮ್ಮ ಹೆಸರು? ತಮ್ಮ ಹೆಸರು? Thank you.
ಈ ಕಡೆ ನೋಡಿಮ್ಮ,
ಟೆಂತ್.
Bharati.
ಈ ಕಡೆ ನೋಡಮ್ಮ.
ಈ ಕಡೆ ನೋಡಮ್ಮ.
Thank you.
ಏ, ನೀವೆಲ್ಲ ಬನ್ನಿ ಇಲ್ಲಿ, ಒಂದ್ಸಲಿ ಫೋಟೋ ನಿಂತ್ಕೊ ಬನ್ನಿ, ತಗೊಂಡೆಲ್ಲ ಬನ್ನಿ.
ಬಾ ಕೊಡಕ ಅಲ್ಲ. Thank you. Tenth ಏನು ನೀನು ಮೊಬೈಲು, ಅಡಿಗೆ ಗಿಡಿಗೆ ಮನೆಗೆ ಪಾತ್ರೆ ಏನು ತೊಳಿಬಾರ್ದು ಈ ವರ್ಷ, ಅರ್ಥ ಆಯ್ತಾ?
ಹೇಳ್ಬೇಕಮ್ಮ ಇಲ್ಲಿ.
ಕೇಳ್ಕೊಂಡು ಹೋಗ್ಬೇಕು.
ಓಕೆ,
ಮಮ್ಮಿಗೆ ಹೆಲ್ಪ್ ಮಾಡೋದೆಲ್ಲ ಬಿಟ್ಬಿಡ್ಬೇಕು ಈ ವರ್ಷ, ಅರ್ಥ ಆಯ್ತಾ ನಿಮ್ಗೆ?
ಬಂದ್ರ ಲೈನಾಗೆ.
ಬಾರೋ. ಏನ್ ಹೆಸರು? ಶರಣ್. ಆ ಕಡೆ ನೋಡಿ, ಬಾ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಅಲ್ಲೋಡು,
ಇಲ್ಲಿ ಬಾಯ್, ಇಲ್ಲಿ ಬಾಯ್, ನಿಂತ್ಕೊ ಬಾಯ್.
ಓಕೆ,
ನಾಚಿಕೆ.
ಚೆನ್ನಾಗಿ ಓದ್ಬೇಕು.
ಏ, ಬುಕ್ಸ್ ತಗೊಂಡ್ರೆ ಇಲ್ಲಿ ಬನ್ನಿ. ಈ ಕಡೆ ಬನ್ನಿ.
ಏನ್ ಹೆಸರು? ಅಫ್ರಾನ್ ಖಾನ್. ಅಫ್ರಾನ್ ಖಾನ್. ಅಫ್ರಾನ್ ಖಾನ್ ಅಲ್ವಾ? ಅಫ್ರಾನ್ ಖಾನ್.
ಮೈನಾರಿಟಿ ಜಾಸ್ತಿ ಇದೆ ಸ್ವಲ್ಪ ಅಲ್ಲಿ.
ಓಕೆ, ನಿಮ್ಮ ನಿಮ್ಮ ಹೆಸರು?
ಹಾಂ, ಇರ್ಲಿ ಬಿಡು, ಇರ್ಲಿ ಬಿಡು. ಇಲ್ಲಿ ಬನ್ರಪ್ಪ, ಇಲ್ಲಿ ಚಂದ್ರಣ್ಣ, ಸ್ವಲ್ಪ ಹಿಂದಕ್ಕೆ ಇದು ಮಾಡ್ಕೊಂಡು ಕವರ್ ಮಾಡ್ಕೊಂಡು ಬನ್ನಿ ಇಲ್ಲಿ.
ಚೇತನ್. ಚೆನ್ನಾಗಿ ಓದ್ಬೇಕು. ಅಭ್ಯಾಸ ಅಂತಾರೆ.
ಉಲ್ಟಾ ಇಟ್ಕೊಂಡಿದ್ದಾರೆ. ಹಿಂಗೆ ಇಟ್ಕೋ, ಹಿಂಗೆ ಹಿಂಗೆ ಇಟ್ಕೋ, ಹಂಗೆ ಇಟ್ಕೋ.
ಬರ ಬರ ಇನ್ನೊಂದು.
ಹಾಂ, ಬನ್ನಿ ಇಲ್ಲಿ. ಇದೊಂದು ಸ್ವಲ್ಪ ಜಾಸ್ತಿ ಇದೆ.
ನಂಗೆ ಐವತ್ತೇಳಕ್ಕೆ ಐವತ್ತೇಳು ಬರಬೇಕು.
ಬರ್ತೀನಿ. ಇನ್ನು ಹೊಸ ಪದ್ಧತಿಯಲ್ಲಿ ಇವಾಗಿಂದ ಶುರು ಇವರಿಗೆ. ನೋಡ್ತಾರೆ, ಅಡ್ಜಸ್ಟ್ ಮಾಡ್ತಾರೆ ಸರ್.
ಆವಿಷ್ ಖಾನ್ ಅಂತ, ಆಯುಷ್ ಖಾನ್ ಅಂತ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಮಾರ್ಕ್ಸ್ ಬಂದಿದೆ ಮುಳಬಾಗಿಲು ಹೆಣ್ಮಗು. ಓಕೆ, ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮದು ಫಿಫ್ತ್ ರ್ಯಾಂಕ್, ಕರ್ನಾಟಕದಲ್ಲಿ ಫಿಫ್ತ್ ರ್ಯಾಂಕ್.
ನಾವು ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಮುಳಬಾಗಲ್ ಮಕ್ಕಳು ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಾನು ಅಂದರೆ I mean ಓದೋದ್ರಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಆ್ಯಸ್ ಎ ಶಾಸಕರಾಗಿ ನಿಮ್ಮ ಅಣ್ಣಾಗಿ ಒಂದು ಮಾತು ಹೇಳ್ತೀನಿ, ಹೆಣ್ಮಕ್ಳು ಈ ವರ್ಷ ಅಮ್ಮನಿಗೆ ಹೆಲ್ಪ್ ಮಾಡೋದು ಬಿಡಿ, ನಿಮಗೆ ನೀವು ಹೆಲ್ಪ್ ಮಾಡ್ಕೊಳ್ಳಿ. Will focus only education, okay? You will focus ಈ this year, ಈ ವರ್ಷ ಮಾತ್ರ. This is turning year, ಓಕೆನಾ? ಮಾಮೂಲಿ ಟಿ ವಿಗಳು ಮಾಮೂಲಿ ಇದ್ದೇ ಇರ್ತದೆ, ಈ ವರ್ಷ ಬಿಟ್ಟರೆ ಮಾಮೂಲಿ ಇದ್ದೇ ಇರ್ತದೆ. ಬಟ್ ಈ ವರ್ಷ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ಆಯ್ತಲ್ಲ? ನೆಕ್ಸ್ಟ್ ವರ್ಷ ನಿಮ್ಮ ಸ್ಕೂಲ್ಗೆ ಬರ್ತೀನಿ. ಏ ಕುಲಕ ನೆಗಿಬೇಡ, ನೆಕ್ಸ್ಟ್ ವರ್ಷ ಬರ್ತೀನಿ ನಿಂಗೆ ಒಂದೇ ಆಯ್ತಲ್ವಾ? ಆಯ್ತಲ್ವಾ? ರಿಸಲ್ಟ್ ಬರ್ಬೇಕು ನನಗೆ. ಹಾಂ ಹಾಂ ಒಳ್ಳೇದಾಗಲಿ. ಹಾಂ, thank you, thank you.
Mobile TV ಎರಡನ್ನೂ ಬಿಡಿ.
ಏ ನಿಂದು ನೀವು ಏನೋ ಚೇತು ಅರ್ಥ ಆಯ್ತಾ ಹೇಳಿದ್ದು? ಹಾಂ, okay, all the best, bye.
ಕಿಟಕಿಗಪ್ಪ ಹೋಗ್ಬೇಕಾ? ಈ ಕಡೆ ಈ ಕಡೆ.
ಬನ್ನಿ ಬನ್ನಿ, ಸ್ಟಾಪ್ ಬನ್ನಿ.
ಸ್ಟಾಫ್ ಅವ್ರು ಬನ್ನಿ, ಸ್ಟಾಫ್ ಅವ್ರು ಬನ್ನಿ.
ಹ್ಞೂ, Stop stop.
Madam ಆ ಕಡೆ ಹೋಗಿ. ಬನ್ನಿ, ಈ ಕಡೆ ಬನ್ನಿ. ಅಣ್ಣ ಪ್ರಭಾಕರ್ ಅಣ್ಣ.
ಹಾಂ.
ಸರ್ ಬನ್ನಿ, ಸರ್ ಬನ್ನಿ, ಹಾಗೆ ಸರ್ ಬನ್ನಿ. ಓಹೋ.